ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬನ್ನಿ ಕನ್ನಡಿಗರೇ, ಇವತ್ತು ಅಣ್ಣವರ ಇನ್ನೊಂದು ವಿಶೇಷವಾದ ವಿಷಯನ ನಿಮ್ಗೆ ಹೇಳ್ತೀನಿ. ಏನದು ವಿಷಯ ಅದು ಹೇಳೋಕೆ ಮೊದಲೇ ಎಲ್ಲರೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಂದೇನೇ ತಪ್ಪಿದ್ರೂ ಅಲ್ಲಿ ಕಮೆಂಟ್ಸಲ್ಲಿ ಹಾಕಿ, ನಾನು ತಿದ್ಕೊತೀನಿ. ಬನ್ನಿ ಕನ್ನಡಿಗರೇ, ಇವತ್ತಿನ ಅಣ್ಣವರ ವಿಶೇಷವಾದದ್ದು ಏನು ಅಂತ ನೋಡ್ಕೊಂಬರೋಣ. ಒಂದು ದೇಶದ ಪ್ರಧಾನಿ, ಆ ಪ್ರಧಾನಿಗೆ ಪ್ರಧಾನಿಯಾಗಲು ಅವಕಾಶ ಮಾಡಿಕೊಟ್ಟವರೇ ನಮ್ಮ ಅಣ್ಣವರು. ಏನಿದು ಅವಕಾಶ? ಏನಿದು ದೇಶದ ಪ್ರಧಾನಿಗೆ ಅಣ್ಣವರು ಅವಕಾಶ ಮಾಡಿಕೊಡುವಂಥದ್ದು ಏನಿದೆ? ವಿವರಣವಾಗಿ ನಾನು ಹೇಳ್ತೀನಿ ಬನ್ನಿ. 75ನೇ ಇಸ್ವಿ ಎಮರ್ಜೆನ್ಸಿ ಆಗಿತ್ತು. 75, 76, 77 ಎಲ್ಲ ಎಮರ್ಜೆನ್ಸಿ. 2 ವರ್ಷ ನಮ್ಮ ದೇಶದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿತ್ತು. ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಏರಿಕೆ ಮಾಡಿ ದೇಶದ ಜನರ ಮೇಲೆ ಎಮರ್ಜೆನ್ಸಿ ಏರಿಕೆ ಮಾಡಿದರು. ಅದು ರಾಜಕೀಯ ಒಂದು ಸಪ್ರೇಟಾಗಿ ಬಿಡೋಣ, ನಮಗೆ ರಾಜಕೀಯ ಬೇಡ. ಆ 77ರಲ್ಲಿ ಚುನಾವಣೆ ನಡೀತು. ಸಾರ್ವತ್ರಿಕ ಭಾರತ ದೇಶದ ಚುನಾವಣೆ ನಡೀತು. ಚುನಾವಣೆ ನಡೆದಾಗ ಅಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಹೀನಾಯ ಸೋಲನ್ನು ಕಂಡಿತು. ಹೀನಾಯ ಸೋಲನ್ನು ಕಂಡು ಜನತಾ ಪಕ್ಷ ಉದಯವಾಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂತು. ಮುರಾರಿ ದೇಸಾಯಿ ಅವರು 77ರಲ್ಲಿ ಭಾರತ ದೇಶದ ಪ್ರಧಾನಿಗಳಾಗಿ ಆಯ್ಕೆಯಾದರು. ಅವರು ಪ್ರಧಾನಿಯಾಗಿ ಆಯ್ಕೆಯಾಗಿ ಮುಂದುವರ್ಸ್ಕೊಂಡಿದ್ದರು. ಆ 77ರ ಚುನಾವಣೆಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ರಾಯಭಾರಿ ಕ್ಷೇತ್ರದಲ್ಲಿ ಹೀನಮಾನವಾಗಿ ಸೋಲನ್ನು ಅನುಭವಿಸಿದರು. ಇವರು ಸೋಲ್ತು ಅಂದ ತಕ್ಷಣವೇ ಕಾಂಗ್ರೆಸ್ ಪಕ್ಷ ಫುಲ್ ವೀಕ್ ಆಗೋಗಿತ್ತು. ಯಾವ ಥರ ವೀಕ್ ಆಗಿತ್ತಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾರನ್ನೇ ಇದು ಮಾಡಿ ಅಲ್ಲಿ ಇಂದಿರಾ ಗಾಂಧಿ ಇದ್ದರು ಅಂದರೆ ಓಟ್ ಹಾಕ್ತಿದ್ರು. ಆ ಥರ ಒಂದು ಕೆಪಾಸಿಟಿ ಇಂದಿರಾ ಗಾಂಧಿ ಅವ್ರಿಗಿತ್ತು. ಈಗ ಮೋದಿಯವರ ವೇವ್ ಇದೆ ನೋಡಿ, ಅದೇ ಥರ ವೇವು ಇಂದಿರಾ ಗಾಂಧಿಯವ್ರಿಗೂ ಇತ್ತು. ಅಷ್ಟು ಪವರ್ಫುಲ್ ಆಗಿ ಇದ್ದರು ಇಂದಿರಾ ಗಾಂಧಿಯವರು. ಅವ್ರ ಮಾತು ಅಷ್ಟು ವೇದವಾಕ್ಯವಾಗಿತ್ತು. ಅವರು ಸೋತಿದ್ದು ಕಾಂಗ್ರೆಸ್ ಅವರಿಗೆ ಅರಗಿಸ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ಇದಾಗಿತ್ತು. ಅವರು ಲೋಕಸಭೆಯಲ್ಲಿ ಇಂದಿರಾ ಗಾಂಧಿಯವರು ಇದ್ದಿಲ್ಲ.
ಅವ್ರನ್ನ ಹೆಂಗಾರ ಮತ್ತೆ ಲೋಕಸಭೆಗೆ ತರಬೇಕು, ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಂದಿರಾ ಗಾಂಧಿಯವರು ಏನಪ್ಪ ಪ್ರಧಾನಿ ಮತ್ತೆ ಮಾಡಬೇಕು ಅಂದ್ಬಿಟ್ಟು ಕಾಂಗ್ರೆಸ್ ಅವರು ತುಂಬ ಓಡಾಟ ಮಾಡಿದ್ರು. ಅವರಿಗೆ ಒಂದು ಜಾಗದಲ್ಲಿ ಎಲ್ಲಾರ ಇಂದಿರಾ ಗಾಂಧಿಯವ್ರನ್ನ ನಿಲ್ಲಿಸಿ MP ಮಾಡಿ ಮತ್ತೆ ಅವ್ರನ್ನ ಲೋಕಸಭೆಗೆ ಕರೆಸ್ಕೊಂಡು ಅಲ್ಲಿಂದ ಅವ್ರು ಮತ್ತೆ ಈ ಜನತಾ ಪಕ್ಷನ ಬೀಳಿಸಿ ಮತ್ತೆ ಕಾಂಗ್ರೆಸ್ ಸರ್ಕಾರನ ತರಬೇಕು ಅಂದ್ಬಿಟ್ಟು ಕಾಂಗ್ರೆಸ್ ಅವರು ತುಂಬ ಶ್ರಮಪಟ್ಟರು. ಸರಿ ಆಯಿತು, ಇಂದಿರಾ ಗಾಂಧಿ ಅವ್ರನ್ನ ಎಲ್ಲಿ ನಿಲ್ಲಿಸೋದು, ಏನು ಮಾಡೋದು, ಅವ್ರನ್ನ ಎಲ್ಲಿ ಇದು ಮಾಡೋದು ಅಂತ ಅವರು ಯೋಚನೆ ಮಾಡ್ತಿದ್ದಾಗ ಕಾಂಗ್ರೆಸ್ ಪಕ್ಷ ತಮಿಳುನಾಡಿನಲ್ಲಿ ಒಂದು ಜಾಗದಲ್ಲಿ ಅವ್ರನ್ನ ನಿಲ್ಲಿಸಬೇಕು, ಅಲ್ಲಿ ಅವ್ರನ್ನ ಉಪಚುನಾವಣೆ ಮಾಡಿ ಅಲ್ಲಿಂದ ಅವ್ರನ್ನ ಮತ್ತೆ ಲೋಕಸಭೆಗೆ ಕರ್ಕೊಂಬರ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಆದರೆ ಅಲ್ಲಿ ಇದ್ದಂಥ ವೇವು ಎಲ್ಲ ಕಾಂಗ್ರೆಸ್ ಪಕ್ಷ ಸರ್ಚ್ ಮಾಡಿದಾಗ ಅಲ್ಲಿ ನಿಂತರೆ ಅವರು ಸೋಲೋದು ಗ್ಯಾರಂಟಿ ಅನ್ನೋದು ಅವ್ರಿಗೆ ಅರಿವಾಯಿತು. ಇದನ್ನ ಅರಿತ ಕಾಂಗ್ರೆಸ್ ಪಕ್ಷ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಅವ್ರಿಗೆ ಸಿಕ್ಕ ಜಾಗ ನಮ್ಮ ಕರ್ನಾಟಕ. ಆಗ ಕರ್ನಾಟಕದಲ್ಲಿ ದೇವರಾಜ ಅರಸು ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಹೆಂಗಾರ ಮಾಡಿ ಕರ್ನಾಟಕದ ಯಾವುದಾರ ಒಂದು ಜಾಗದಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ನಿಲ್ಲಿಸಿ ಅವ್ರನ್ನ ಮತ್ತೆ ಲೋಕಸಭೆಗೆ ಕರ್ಕೊಳ್ಳೋಣ, ನಮ್ಮ ಅಧಿಕಾರನ ಮತ್ತೆ ನಾವು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷ ತುಂಬ ಹೋರಾಟ ಮಾಡಿ ಕರ್ನಾಟಕದ ಚಿಕ್ಕಮಗಳೂರು ಕ್ಷೇತ್ರದಿಂದ ಅವ್ರನ್ನ ನಿಲ್ಲಿಸೋದು ಅಂತ ತೀರ್ಮಾನ ಮಾಡಿದ್ರು. ಅವ್ರನ್ನ ನಿಲ್ಲಿಸೋಣ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಲ್ಲಿದ್ದಂಥ ಆಗಿನ MP ಆಗಿದ್ದಂಥ DV ಚಂದ್ರೇಗೌಡರು, ಇತ್ತೀಚೆಗೆ ತಾನೇ ಒಂದು ಸ್ವಲ್ಪ ದಿನದಿಂದನೇ ಸ್ವಲ್ಪ ಅವರು ನಿಧನ ಹೊಂದರು. ಅವ್ರನ್ನ ರಾಜೀನಾಮೆ ಕೊಡಿಸಿ ಅವ್ರ ಜಾಗದಲ್ಲಿ ಇವರು ನಿಂತು ಅಲ್ಲಿ ಮತ್ತೆ ಅವ್ರು ಗೆಲ್ಲಬೇಕು ಅಂದ್ಬಿಟ್ಟು ಇವರು ಒಂದು ಏನಪ್ಪ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿ DV Chandregowda ಅವ್ರ ಕೈಲಿ ರಾಜೀನಾಮೆ ಕೊಡಿಸಿದ್ರು. ರಾಜೀನಾಮೆ ಕೊಡಿಸಿ ಆ ಜಾಗಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಕೈಯಿಂದ ನಾಮಪತ್ರ ಸಲ್ಲಿಸಿದರು. ಅಲ್ಲಿ ಮತ್ತೆ ಎಲೆಕ್ಷನ್ ಅನೌನ್ಸ್ಮೆಂಟ್ ಆಯಿತು. ಇಂದಿರಾ ಗಾಂಧಿಯವರು ಅಲ್ಲಿ ಇದು ಮಾಡಿದ್ರು, ಏನಪ್ಪ ನಾಮಪತ್ರ ಸಲ್ಲಿಸಿದ್ರು. ಇವರು ನಾಮಪತ್ರ ಸಲ್ಲಿಸಿದ ತಕ್ಷಣವೇ ಈ ಕಡೆ ಇದ್ದಂಥ ವಿರೋಧ ಪಕ್ಷಗಳಿಗೆ, ಜನತಾ ಪಕ್ಷದವರಿಗೂ ಮತ್ತು ಜನತಾ ದಳದವ್ರಿಗೂ ಯಾರನ್ನ ಇವರು ಆಪೋಸಿಟ್ ನಿಲ್ಲಿಸ್ಬೇಕು, ಇವರು ರಾಜಕೀಯ ಜೀವನನೇ ಮುಗಿಸ್ಬಿಡೋಣ, ಇಂದಿರಾ ಗಾಂಧಿಯವರ ರಾಜಕೀಯ ಜೀವನನೇ ಮುಗಿಸ್ಬಿಡೋಣ, ಅವರು ಮತ್ತೆ ತಲೆ ಎತ್ತಬಾರ್ದು, ಅವ್ರಿಗೆ ಸೋತಿದ್ದಾರೆ, ಅವ್ರನ್ನ ಹಂಗೆ ಇದು ಮಾಡಿಬಿಡ್ಬೇಕು ಅಂದ್ಬಿಟ್ಟು ಈ ಜಾರ್ಜ್ ಫರ್ನಾಂಡಿಸ್, ದೇವೇಗೌಡರು, ರಾಮಕೃಷ್ಣ ಹೆಗಡೆ, ಮೊರಾರ್ಜಿ ದೇಸಾಯಿ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು. ಏನು ಮಾಡೋಣ ಏನು ಮಾಡೋಣ, ಕರ್ನಾಟಕದಲ್ಲಿ ನಿಲ್ತಾ ಇದ್ದಾರೆ ಇವರು, ಇವ್ರನ್ನ ಹೆಂಗಾರ ಮಾಡಿ ನಾವು ಮತ್ತೆ ಲೋಕಸಭೆಗೆ ಬರೋದು ಬೇಡ, ಇವರು ಇಂದಿರಾ ಗಾಂಧಿಯವರು, ಇವ್ರನ್ನ ಹೆಂಗಾರ ಮಾಡಿ ನಾವು ಇಲ್ಲೇ ಇವ್ರನ್ನ ಕಟ್ಟಾಕ್ಬೇಕು ಅಂದ್ಬಿಟ್ಟು ತುಂಬ ಆಲೋಚನೆಗಳು ಮಾಡಿ ಅವ್ರ ವಿರುದ್ಧವಾಗಿ ಯಾರನ್ನ ನಿಲ್ಲಬೇಕು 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 ಅಂತ ಸುಮಾರು ಯೋಚನೆಗಳು ಮಾಡೋದು. ಕರ್ನಾಟಕದಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧ ಯಾರು ನಿಲ್ಲೋಕೆ ತಾಕತ್ತಿದ್ದಾರೆ, ಅವ್ರನ್ನ ನಿಂತ ತಕ್ಷಣ ಅವ್ರು ಗೆಲ್ಲೇಬೇಕು ಅಂತ ತುಂಬ ಹೆಸರುಗಳು ಲೀಸ್ಟ್ಗಳು ಬಂತು. ಅವ್ರನ್ನ ನಿಲ್ಸೋಣ, ಇವ್ರನ್ನ ನಿಲ್ಸೋಣ, ಅವ್ರನ್ನ ಇವ್ರನ್ನ ಅಂತ ಎಲ್ಲರನ್ನೂ. ಇಂದಿರಾ ಗಾಂಧಿಯವರು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಆಯಿತು ನಡೀರಿ, ನಾನು ನಿಂತಿದ್ದೀನಿ, ನಿಂತ್ಕೊಂತೀನಿ ಅಂತ ಹೇಳ್ಬಿಟ್ಟು ಅವರು ನಾಮಪತ್ರ ಸಲ್ಲಿಸಿದ್ರು. ಡೇಟ್ ಅನೌನ್ಸ್ಮೆಂಟು ಆಯಿತು. ಆಗ ಜಾರ್ಜ್ ಫರ್ನಾಂಡಿಸ್ ಅವರು, ದೇವೇಗೌಡರು ಹಾಗೂ ರಾಮಕೃಷ್ಣ ಹೆಗಡೆ ಹಾಗೂ ಇಂಥಂಥ ಹಿರಿಯ ನಾಯಕರೆಲ್ಲ ಸೇರಿಕೊಂಡು ಒಂದು ಹೆಸರನ್ನ ಸೂಚನೆ ಮಾಡಿದ್ರು. ಇಂದಿರಾ ಗಾಂಧಿಯವರ ವಿರುದ್ಧ ಇವ್ರು ನಿಂತರೆ ಕಣ್ಣು ಮುಚ್ಕೊಂಡು ಗೆಲ್ತಾರೆ, ಯಾವುದೇ ತೊಂದರೆ ಆಗಲ್ಲ, ನಮ್ಮ ಪಕ್ಷ ಗೆದ್ದೇ ಗೆಲ್ಲತ್ತೆ, ಇವ್ರನ್ನ ನಿಲ್ಸೋಣ, ಇವ್ರನ್ನ ಹೆಂಗಾರ ಮಾಡಿ ನಿಲ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಸರಿ ಆಯಿತು, ಯಾರು ಆ ವ್ಯಕ್ತಿ, ಇವರು ಯಾರನ್ನ ನಿಲ್ಸೋಣ ಅಂತ ಅನ್ಕೊಂತ ಇದ್ರು, ಯಾರು ಆ ವ್ಯಕ್ತಿ? ಅವರೇ ಕನ್ನಡಿಗರ ಆರಾಧ್ಯ ದೈವ, ಪದ್ಮಭೂಷಣ, ರಸಿಕರ ರಾಜ್ಯ, ಗಾನ ಗಂಧರ್ವ, ನಮ್ಮೆಲ್ಲರ ಪ್ರೀತಿಯ ಅಣ್ಣವರು drrajkumar. ಸರಿ, ಅವ್ರನ್ನ ನಿಲ್ಸೋಣ ಅಂತ ಇವರೆಲ್ಲ ತೀರ್ಮಾನ ಮಾಡಿ ಹೋಗಿ ಅಣ್ಣವ್ರಿಗೆ ಈ ವಿಷಯನ ಹೇಳೋದು. ಅಣ್ಣವ್ರು ನಕ್ಬಿಟ್ರಂತೆ, ಅಯ್ಯೋ ನನಗೆ ಯಾಕೆ ರಾಜಕೀಯ, ನೀವು ಮಾಡ್ತಾ ಇದ್ದೀರಾ ಮಾಡಿ ಅಂತಲ್ಲ. ಆವಾಗ ಇಲ್ಲ, ಈ ಥರ ಮಾಡಲೇಬೇಕು, ನೀವು ನಿಲ್ಲೇಬೇಕು, ಈ ಇಂದಿರಾ ಗಾಂಧಿಯವ್ರ ವಿರುದ್ಧ ಅಲ್ಲ ಅಂದಾಗ ಅಣ್ಣವ್ರಿಗೆ ಒಂಥರ ದಿಗ್ಭ್ರಮೆ. ಅಬ್ಬಬ್ಬಬ್ಬ, ಅಂಥ ಮಹಾನ್ ಮಹಿಳೆ, 2 ಬಾರಿ ಪ್ರಧಾನಿ ಆದವರು, ಅವ್ರ ವಿರುದ್ಧ ನಾನು ನಿಲ್ಲಕ್ಕಾಗತ್ತಾ, ನನಗೆ ಬೇಕಾ ಇದು, ಹಂಗೆ ಹಿಂಗೆ ಅಂತ ಅವರು ಇಲ್ಲ. ಆದರೆ ಇವರು ಅಣ್ಣವ್ರನ್ನ ಹೋಗಿ ಕೇಳಿದ್ದು, ಅಣ್ಣವರು ಇಲ್ಲ ಅಂದಿದ್ದು ಅದೊಂದು ಪ್ರಶ್ನೆ ಬೇರೆ. ಆದರೆ ಇವರು ಅಣ್ಣವ್ರನ್ನ ಹೋಗಿ ಕೇಳಿದೆ ತಡ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅಣ್ಣವ್ರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಅಂತ ಸುದ್ದಿ ಹದ್ದು ಬಿಡ್ತು. ಯಾರ ಬಾಯಲ್ಲಿ ಕೇಳಿದ್ರೆ ಅಣ್ಣವ್ರು ನಿಲ್ತಾವ್ರೆ, ಗೆಲುವು ಬಿಡ್ರಿ, ನಮ್ದೇ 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 ಗೆಲುವು, ಯಾರು ಬರ್ಲಿ ರೀ, ಇಂದಿರಾ ಗಾಂಧಿ ಎಲ್ಲ ಅವ್ರಿಗಿಂತ ಎಂಥ ಎಂಥವ್ರು ಬಂದ್ರು ಅಣ್ಣವ್ರು ಗೆದ್ದೇ ಗೆಲ್ತಾರೆ, ಅಣ್ಣವ್ರು ಗೆಲ್ತಾರೆ, ಅಣ್ಣವ್ರು ಗೆಲ್ತಾರೆ ಅನ್ನೋ ಬಾಯಿ ಮಾತು ಎಲ್ಲರಿಗೂ ಶುರುವಾಗೋಯ್ತು.
ಸ್ವತಃ ಚಿಕ್ಕಮಗಳೂರು ಕ್ಷೇತ್ರದಲ್ಲೇ ಸಹ ಪ್ರತಿಯೊಬ್ಬರೂ ನಾವು ಅಣ್ಣವ್ರಿಗೆ ಓಟ್ ಹಾಕ್ತೀವಿ, ನಾವು ಅಣ್ಣವ್ರಿಗೆ ಓಟ್ ಹಾಕ್ತೀವಿ, ಇಂದಿರಾ ಗಾಂಧಿ ಬಂದರೂ ನಮಗೇನಿದಿಲ್ಲ, ನಾವು ಅಣ್ಣವ್ರಿಗೆ ಓಟ್ ಹಾಕ್ತೀವಿ, ನಾವು ಅಣ್ಣವ್ರಿಗೆ ಓಟ್ ಹಾಕ್ತೀವಿ ಅಂತ ಪ್ರತಿಯೊಬ್ಬರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಏನಪ್ಪ ಇದು ಈ ಥರ ಆಗ್ತಾ ಅಂತ ಕಾಂಗ್ರೆಸ್ ಅವ್ರಿಗೆ ತಲೆ ಕೆಟ್ಟೋಯ್ತು. ಏಯಪ್ಪ ಏನಪ್ಪ ಇವರು ಅಣ್ಣವ್ರನ್ನ ನಿಲ್ಲಿಸ್ತಾವ್ರೆ, ಅಣ್ಣವ್ರು ನಿಲ್ಲಿಸ್ಬಿಟ್ರೆ ಇಂದಿರಾ ಗಾಂಧಿಯವರೇ ಸತ್ತೋಗ್ಬಿಡ್ತಾರೆ ಅನ್ನೋ ಇದಕ್ಕೆ ಬಂದ್ಬಿಡ್ತು. ಆಗ ಇದನ್ನು ಇಂದಿರಾ ಗಾಂಧಿಯವರು ಗೊತ್ತಾಯ್ತು ವಿಷಯ. ಯಾರಿದು ರಾಜ್ಕುಮಾರ್, ಯಾರಿದು ರಾಜ್ಕುಮಾರ್, ಏನಿದು ವಿಷಯ, ಅವ್ರ ಕೆಪಾಸಿಟಿ ಏನು ಅಂತ ಇಂದಿರಾ ಗಾಂಧಿಯವರು ನಿಧಾನಕ್ಕೆ ಅಣ್ಣವ್ರ ಬಗ್ಗೆ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಆಗ ಅಣ್ಣವರು ಮದ್ರಾಸ್ ಮನೆಯಲ್ಲಿದ್ದರು 78ನೇ ಇಸ್ವಿ ಸಮಯದಲ್ಲಿ. ಇವರು ನಿಲ್ತಾ ಇದ್ದಾರೆ, ಇವ್ರನ್ನ ನಿಲ್ಲಕ್ಕೆ ಬಿಡಬಾರ್ದು, ಇವ್ರಿಗೆ ಒಂದು ಭಯ ಬರಬೇಕು ಅಣ್ಣವ್ರಿಗೆ, ಅವರು ಎಲೆಕ್ಷನ್ ಕಡೆನೇ ತಲೆ ಹಾಕಿ ಮಲಗಬಾರ್ದು, ಅವ್ರಿಗೆ ರಾಜಕೀಯನೇ ಬೇಡ, ಆ ಥರ ಮಾಡಬೇಕು ಅಣ್ಣವ್ರನ್ನ ಅಂತ ಹೇಳ್ಬಿಟ್ಟು ಇಂದಿರಾ ಗಾಂಧಿಯವರು ಒಂದು ಪ್ಲ್ಯಾನ್ ಮಾಡಿದ್ರು.